ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ನನ್ನ ನಮನಗಳು. ದೇವಮಾತೆ ಮರಿಯಮ್ಮನವರ ಮಹೋತ್ಸವದ ಮೇರೆಗೆ, ಅದೇ ರೀತಿ ಹೊಸ ವರ್ಷ 2025ರ ಒಂದು ವಿಷಯವಾಗಿ ನಾವು ಚರ್ಚಿಸುವ ವಿಷಯ ಅಥವಾ ಅವಲೋಕಿಸುವ ವಿಷಯ ಹೊಸ ವರ್ಷ ಹೊಸ ದಾರಿ. ಈ ಒಂದು ವಿಷಯವನ್ನು ಅವಲೋಕಿಸಲು ಅಥವಾ ಚರ್ಚಿಸಲು ನಮಗೆ ಸಹಾಯಕವಾಗಿ ಇಂದಿನ ಪೂಜಾ ವಿಧಿಯ ವಾಚನಗಳು ಸಂಖ್ಯಾಕಾಂಡದಿಂದ ಅಧ್ಯಾಯ 6 ವಾಕ್ಯಗಳು 22ರಿಂದ 27ರವರೆಗೆ, ಸಂತ ಪೌಲರು ಗಲಾತ್ಯದವರಿಗೆ ಬರೆದ ಪತ್ರ ಅಧ್ಯಾಯ 4 ವಾಕ್ಯಗಳು 4ರಿಂದ 7ರವರೆಗೆ, ತದನಂತರ ಸಂತ ಲೂಕರು ಬರೆದ ಶುಭ ಸಂದೇಶ ಅಧ್ಯಾಯ 2 ವಾಕ್ಯಗಳು 16ರಿಂದ 21ರವರೆಗೆ. ಈ ಮೂರು ವಾಚನಗಳನ್ನು ನಾವು ಪಠನ ಮಾಡಿ ಅವಲೋಕಿಸಿ ಓದಿ ಚರ್ಚಿಸುವಾಗ ನಮಗೆ ಸಿಗುವ ನಾಲ್ಕು ಅಂಶಗಳೊಂದಿಗೆ ಇಂದಿನ ಒಂದು ಈ ಧ್ಯಾನ ಆಲೋಚನೆಯನ್ನ ಮುಂದುವರಿಸೋಣ. ಅದೇನೆಂದರೆ, ನಮ್ಮ ಮುಂದೆ ಇರುವ ದಾರಿ, ಸಮಯ, ಪವಿತ್ರಾತ್ಮರ ಶಕ್ತಿ, ತದನಂತರ ದಯಾಮಯ ದೇವರು ನಮ್ಮನ್ನು ತಮ್ಮ ಮಕ್ಕಳನ್ನಾಗಿ ದತ್ತು ಸ್ವೀಕಾರ ಮಾಡಿರುವ ವೃತ್ತಾಂತ. ಈ ನಾಲ್ಕು ಅಂಶಗಳನ್ನ ನಾವು ಮನದಲ್ಲಿ ಇಟ್ಟುಕೊಂಡು ನಮ್ಮ ಆಲೋಚನೆಯನ್ನ ಮುಂದುವರಿಸುವಾಗ ಅಥವಾ ನಮ್ಮ ಆಧ್ಯಾತ್ಮಿಕ ಜೀವನದ ಪಯಣದ ಬಗ್ಗೆ ನಾವು ಆಲೋಚಿಸುವಾಗ ನಮ್ಮ ಹೃದಯದಲ್ಲಿ ಶುರುವಾಗುವಂತ ಒಂದು ಮಿಡಿತ ಅದೇನೆಂದರೆ, ನಮ್ಮಲ್ಲಿ ಹೊಸತನ ಇರಬೇಕು. ಹೊಸ ವರ್ಷದೊಂದಿಗೆ ಹೊಸದೆಂಬ ನೂತನ ಭಾವವು ನಮ್ಮನ್ನು ಅವತರಿಸಿ ನಮ್ಮನ್ನು ಮುನ್ನಡೆಸಬೇಕು. ನಮ್ಮ ಬಾಳು ಹರ್ಷದಾಯಕವಾಗಿರಬೇಕು ಮತ್ತು ಸದಾ ಸದಾ ಅದು ದೇವರ ವರಗಳಿಂದ ತುಂಬಿ ಎಲ್ಲವೂ ಕಾಲಕ್ರಮೇಣ ಸುಗಮವಾಗಿ ಮುನ್ನಡೆದಾಗ ನಮಗೆ ಶಾಂತಿಯು ಸಮಾಧಾನವು ಸಿಗುವಂತಾಗಬೇಕು ಎಂಬ ಅಭಿಲಾಷೆಯೊಂದಿಗೆ ನಮ್ಮ ಹೃದಯದಲ್ಲಿ ಈ ಒಂದು ಹೊಸ ಆಸೆಯೊಂದಿಗೆ ನಾವು ನಮ್ಮ ಹೊಸ ವರ್ಷವನ್ನು ಪ್ರಾರಂಭಿಸಲು ನಮ್ಮ ಹೆಜ್ಜೆಯನ್ನ ನಿಧಾನವಾಗಿ ಇಡುತ್ತಾ ಇದ್ದೇವೆ. ಈ ಹೊಸ ವರ್ಷದಲ್ಲಿ ನಾವು ಹೊಸ ವರ್ಷವನ್ನು ಪ್ರಾರಂಭಿಸುವ ಈ ಮೊದಲ ಕ್ಷಣಗಳು ಯಾವಾಗಲೂ ದೇವರ ಆಶೀರ್ವಾದದಿಂದ ಕೂಡಿರಬೇಕು. ಅಂದರೆ ನಮ್ಮ ದಾರಿ ಸುಗಮವಾಗಬೇಕಾದರೆ ನಮಗೆ ದೇವರ ಆಶೀರ್ವಾದವು ಹೇರಳವಾಗಿ ಸಿಗಬೇಕು. ಆದ್ದರಿಂದ ಸಂಖ್ಯಾಕಾಂಡದಲ್ಲಿ ನಾವು ನೋಡುವಂತೆ ದೇವರು ಮೋಶೆಗೆ ಆದೇಶ ನೀಡಿ ಆರೋನನು ಮತ್ತು ಆತನ ಮಕ್ಕಳು ಈ ರೀತಿಯಲ್ಲಿ ಇಸ್ರಾಯೇಲರನ್ನು ಆಶೀರ್ವದಿಸಬೇಕು ಎಂಬ ಮಾತನ್ನ ತಿಳಿಸುತ್ತಾರೆ. ಅದೇನೆಂದರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಸದಾ ನಿಮ್ಮನ್ನು ಕಾಪಾಡಲಿ, ನಿಮ್ಮ ದಾರಿಯುದ್ದಕ್ಕೂ ನಿಮಗೆ ಬೇಕಾದದ್ದೆಲ್ಲವನ್ನು ದಯಪಾಲಿಸಲಿ, ಅದೇ ರೀತಿ ಶಾಂತಿಯನ್ನು ಅನುಗ್ರಹಿಸಲಿ ಎಂಬ ಮಾತುಗಳನ್ನು ಮೋಶೆಯ ಮುಖಾಂತರ ದೇವರು ಆರೋನನಿಗೆ ಅಥವಾ ಗುರುವರ್ಗದ ಸಮೂಹಕ್ಕೆ ಈ ರೀತಿ ಆಶೀರ್ವಾದ ನೀಡಬೇಕೆಂದು ಆದೇಶ ನೀಡುತ್ತಾರೆ. ಇಂತಹ ಮಾತುಗಳನ್ನು ನಾವು ಪುನಃ ಪುನಃ ಕೇಳುವಾಗ ನಮಗೆ ತಿಳಿಯಬೇಕಾದದ್ದು ಇಷ್ಟೇ, ನಮ್ಮ ಆ ಒಂದು ಪ್ರತಿಯೊಂದು ಕಾರ್ಯವು ಸುಗಮವಾಗಿ ಮುನ್ನಡೆಯಬೇಕಾದರೆ ದೇವರ ಆಶೀರ್ವಾದವು ನಮಗೆ ಹೇರಳವಾಗಿ ಬೇಕಾಗುತ್ತದೆ. ದೇವರ ಆಶೀರ್ವಾದವು ನಮಗೆ ಹೇರಳವಾಗಿ ಸಿಕ್ಕಾಗ ನಮ್ಮ ದಾರಿಯು ಸುಗಮವಾಗುತ್ತದೆ. ಮತ್ತು ಅದೇ ರೀತಿ ದೇವರ ಆಲೋಚನೆಯಂತೆ ದೇವರು ನಮಗೆ ಹೇಗೆ ದಾರಿಯನ್ನು ತೋರಿಸುತ್ತಾರೋ ಆ ದಾರಿಯಲ್ಲೇ ನಮಗೆ ಮುನ್ನಡೆಯಲು ಸಾಧ್ಯವಾಗುತ್ತದೆ. ಇಂತಹ ಪ್ರದರ್ಶನಗಳನ್ನೇ ನಾವು ಶುಭ ಸಂದೇಶದಲ್ಲಿಯೂ ಮತ್ತು ಎರಡನೆಯ ವಾಚನದಲ್ಲಿಯೂ ಕೂಡ ನೋಡುತ್ತಿದ್ದೇವೆ. ಅದೇನೆಂದರೆ, ಕುರುಬರು ಮರಿಯಳನ್ನು, ಜೋಸೆಫನನ್ನು ಮತ್ತು ಗೋದಲಿಯಲ್ಲಿ ಇದ್ದಂಥ ಶಿಶುವನ್ನು ಕಾಣಲು ಅವರು ಬೆಳೆಸಿದ ಪ್ರಯಾಣ. ಈ ಪ್ರಯಾಣಕ್ಕೆ ದಾರಿ ತೋರಿಸಿದ್ದು ದೇವದೂತರು. ದೇವರ ಪರವಾಗಿ ದೇವದೂತರು ಮುಂಚಿತವಾಗಿಯೇ ಅವರಿಗೆ ದಾರಿಯನ್ನು ತಿಳಿಸಿ, ಅವರಿಗೆ ತೋರಿಸಿದ ದಾರಿಯಲ್ಲಿ ಅವರು ಮರಿಯಳನ್ನು ಕಾಣಲು ಸಾಧ್ಯವಾಯಿತು, ಜೋಸೆಫನನ್ನು ನೋಡಲು ಸಾಧ್ಯವಾಯಿತು. ಅದೇ ರೀತಿ ಗೋದಲಿಯಲ್ಲಿದ್ದ ಶಿಶುವನ್ನು ನೋಡಿ ಆರಾಧಿಸಲು ಅವರಿಗೆ ಸಾಧ್ಯವಾಯಿತು. ಅಂದರೆ ನಮಗೆ ತೋರಿಸಿದಂಥ ದಾರಿ ದೇವರಿಂದಲೇ ಪ್ರೇರಿತವಾಗಬೇಕು. ದೇವರಿಂದ ಪ್ರೇರಿತವಾದ ದಾರಿಯನ್ನ ನಾವು ಹಾದಿಯನ್ನ ಹಿಡಿದು ಮುನ್ನಡೆಯುವಾಗ ಎಷ್ಟೇ ಅಡಚಣೆಗಳು ಬಂದರೂ, ಎಷ್ಟೇ ಅಡ್ಡಿ ಆತಂಕಗಳಿದ್ದರೂ ಅವೆಲ್ಲವುಗಳನ್ನು ನಾವು ಬಿಟ್ಟು ದೇವರ ಪರ ಮುಖವನ್ನು ನಾವು ಮಾಡಿ ಅವರು ತೋರಿಸಿದಂಥ ದಾರಿಯಲ್ಲಿಯೇ ಮುನ್ನಡೆಯಲು ನಮಗೆ ಸಾಧ್ಯವಾಗುತ್ತದೆ. ಅವರು ನೋಡಿದಂಥ ಅಥವಾ ಪಾಲಿಸಿದಂಥ ಈ ದಾರಿಯನ್ನ ನಮ್ಮ ಈ ಶುಭ ಸಂದೇಶದಲ್ಲಿ ಬರೆದಿರುವಂಥ ಗ್ರೀಕ್ ಭಾಷೆಯಲ್ಲಿ ಬಳಸಿದಂಥ ಪದ ಅನಎವುರಿಸ್ಕೋ. ಅದೇನೆಂದರೆ ಶ್ರಮದಿಂದ ಹುಡುಕಾಡಿ ಅಥವಾ ಶ್ರಮದಿಂದ ಹುಡುಕಾಡಿ ಅದನ್ನು ಪಡೆಯಿರಿ ಅಥವಾ ಅದನ್ನು ನೋಡಿರಿ ಅಥವಾ ಅದನ್ನು ತಿಳಿಯಿರಿ ಎಂಬ ಒಂದು ಅರ್ಥದೊಂದಿಗೆ ಈ ಗ್ರೀಕ್ ಭಾಷೆಯ ಪದವನ್ನು ಉಪಯೋಗಿಸಲಾಗಿದೆ. ಆದ್ದರಿಂದ ಕುರುಬರು ತಾವು ದೇವದೂತರು ಹೇಳಿದಂತೆ ತಮ್ಮ ಪ್ರಯಾಣವನ್ನು ಬೆಳೆಸಿ ತಾಯಿಯನ್ನು ಕಂಡುಹಿಡಿಯಲು ಅವರಿಗೆ ಸಾಧ್ಯವಾಗುತ್ತದೆ. ಅದೇ ರೀತಿ ಜೋಸೆಫರನ್ನು ನೋಡಲು ಸಾಧ್ಯವಾಗುತ್ತದೆ, ಬಾಲಯೇಸುವನ್ನು ಆರಾಧಿಸಲು ಅವರಿಂದ ಸಾಧ್ಯವಾಗುತ್ತದೆ. ಇಂತಹ ಪ್ರಯತ್ನವೇ ಶ್ರಮವು ನಮ್ಮದಾಗಬೇಕು ಪ್ರಿಯರೇ. ಹೊಸ ವರ್ಷದಲ್ಲಿ ದೇವರ ಅನುಭವಕ್ಕಾಗಿ ನಾವು ಹಾತೊರೆಯಬೇಕು. ಆ ಒಂದು ದಾರಿಯೇ ನಮ್ಮ ಅಭಿಲಾಷೆ ಆಗಬೇಕು. ಅದನ್ನೇ ನಾವು ಇಂದು ಈ ದೇವರ ತಾಯಿ ಮರಿಯಮ್ಮನವರ ಮಹೋತ್ಸವದಂದು ಆಚರಿಸುತ್ತಾ ಇದ್ದೇವೆ. ಅದೇನೆಂದರೆ, ಹೇಗೆ ತಾಯಿಯು ದೇವರ ಪರವಾಗಿ ಇದ್ದು ಅವರು ತೋರಿಸಿದ ದಾರಿಯಲ್ಲೇ ಮುನ್ನಡೆಯಲು ಇಚ್ಛಿಸಿದಳೋ, ಅದೇ ರೀತಿ ನಮ್ಮ ಇಡೀ ಜೀವನದಲ್ಲೂ ಅಂತಹ ಅಭಿಲಾಷೆ ಮತ್ತು ಆಸೆ, ಗುರಿ ನಮ್ಮಲ್ಲಿರಬೇಕು ಎಂದು ಈ ಹೊಸ ಹೊಸ ದಾರಿಯಾಗಿದೆ ಮತ್ತು ಹಾದಿಯಾಗಿದೆ. ತದನಂತರ ನಾವು ನೋಡುವ ವಿಷಯ ಏನೆಂದರೆ ಸಮಯ. ಆದರೆ ಸಮಯ ಎಂದು ಹೇಳುವಾಗ ಇದು ಒಂದು ರೀತಿಯ ಸಂತೋಷದ ಸಮಯ, ಸಮಾಧಾನದ ಸಮಯ. ಸಂಖ್ಯಾಕಾಂಡದಲ್ಲಿ ಹೇಳುವಂತೆ ದೇವರು ಕಾಪಾಡುವಂತಹ ಸಮಯ ಮತ್ತು ಅದೇ ರೀತಿ ನಾವು ಅವರ ಆಶೀರ್ವಾದವನ್ನು ಪಡೆಯುವಂತಹ ಸಮಯ. ಹೆಚ್ಚಿನದಾಗಿ ಕಾಲವು ಪರಿಪಕ್ವವಾದಾಗ ಎಂದು ಹೇಳುವ ಸಮಯ. ಇದರ ಬಗ್ಗೆ ನಾವು ಗಲಾತ್ಯದ ಪತ್ರದಲ್ಲಿ ನೋಡುತ್ತೇವೆ. ಅದೇನೆಂದರೆ, ಕಾಲವು ಪರಿಪಕ್ವವಾದಾಗ ದೇವರು ತಮ್ಮ ಮಗನನ್ನು ಒಬ್ಬ ಸ್ತ್ರೀಯ ಮುಖಾಂತರ ಜನಿಸಲೆಂದೇ ಪವಿತ್ರಾತ್ಮರ ಶಕ್ತಿಯಿಂದ ಅದನ್ನು ಕಾರ್ಯರೂಪಕ್ಕೆ ತಂದು ಅವರನ್ನೇ ಅಥವಾ ತಮ್ಮ ಮಗನ ಆ ಒಂದು ಆತ್ಮವನ್ನೇ ನಮ್ಮ ಹೃದಯದಲ್ಲಿ ಇರಿಸಿ ಅವರನ್ನು ಅಪ್ಪ ತಂದೆ ಎಂದು ಕರೆಯಲು ಬೇಕಾದ ಶಕ್ತಿಯನ್ನ, ಧೈರ್ಯವನ್ನ ಮತ್ತು ಆತ್ಮವಿಶ್ವಾಸವನ್ನ ನಮಗೆ ನೀಡಿದಂಥ ಸಮಯ. ಅಂದರೆ ಈ ಒಂದು ಸಮಯದೊಂದಿಗೆ ನಾವು ದೇವರನ್ನು ಹರಸಲು ಸಾಧ್ಯವಾಗುತ್ತದೆ ಮತ್ತು ದೇವರನ್ನು ಪಾಲಿಸಲು, ಅವರು ನೀಡಿದ ಸನ್ಮಾರ್ಗದಲ್ಲಿ ಮುನ್ನಡೆಯಲು ನಮಗೆ ಸಾಧ್ಯವಾಗುತ್ತದೆ. ಆದ್ದರಿಂದ ಇದನ್ನು ನಾವು ಸದಾ ಪಡೆಯಬೇಕು ಮತ್ತು ಇದು ನಮ್ಮ ಹಾದಿಯಾಗಬೇಕಾದರೆ ನಾವು ಪವಿತ್ರಾತ್ಮರ ಶಕ್ತಿಗೆ, ಅವರ ಪ್ರೇರಣೆಗೆ ಸದಾ ನಾವು ಹೌದು ಅಂತ ಹೇಳಬೇಕು. ಅಂದರೆ ಪವಿತ್ರಾತ್ಮರ ಪ್ರೇರಣೆಯೇ ನಮ್ಮ ಪ್ರೇರಣೆಯಾಗಬೇಕು. ಇಂಥ ಒಂದು ಪ್ರೇರಣೆಯಿಂದಲೇ ತಾಯಿ ಮರಿಯಮ್ಮನವರು ದೇವಕುಮಾರನನ್ನು ದೇವಕುಮಾರಿಗೆ ಕುಮಾರನಿಗೆ ಜನ್ಮವೀಯಲು ಸಾಧ್ಯವಾಯಿತು. ಅದೇನೆಂದರೆ, ದೇವದೂತರ ಆದೇಶದಂತೆ ದೇವರು ತಿಳಿಸಿದ ಚಿತ್ತವನ್ನು ತಾಯಿ ಮರಿಯಳು ನಂಬಿ ತನ್ನ ಹೃದಯದಲ್ಲಿ ಪೂಜಿಸ್ತಾ ಇರುತ್ತಾಳೆ. ಅದಕ್ಕೆ ತಕ್ಕಂತೆ ತನ್ನ ಜೀವನವನ್ನ ಅಳವಡಿಸಿಕೊಂಡು ನಡೆಯುತ್ತಾಳೆ. ಇಂಥ ಒಂದು ಮಾತನ್ನೇ ಅಥವಾ ಕುರುಬರು ತಾವು ಕಂಡದ್ದನ್ನ, ನೋಡಿದ್ದನ್ನ, ದೇವದೂತರು ತಮಗೆ ಹೇಳಿದ್ದನ್ನ, ಈ ಎಲ್ಲ ವಿಷಯಗಳನ್ನ ತಾಯಿ ಮರಿಯಳ ಮುಂದೆ ಹೇಳುವಾಗ ಆ ತಾಯಿಯು ಅವೆಲ್ಲವುಗಳನ್ನ ತನ್ನ ಹೃದಯದಲ್ಲಿ ನಿಧಿಯಾಗಿ ಇಟ್ಟುಕೊಂಡು ಅವುಗಳ ಬಗ್ಗೆ ಆಲೋಚಿಸಲು ಮತ್ತು ಆ ವಾಕ್ಯಗಳನ್ನು ಪೂಜಿಸಲು ಶುರು ಮಾಡುತ್ತಾಳೆ ಎಂಬ ಒಂದು ವೃತ್ತಾಂತವನ್ನ, ಪ್ರದರ್ಶನವನ್ನ ನಾವು ಲೂಕನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯದಲ್ಲಿ ನೋಡುತ್ತಾ ಇದ್ದೇವೆ. ಆದರೆ ತಾಯಿ ಇವೆಲ್ಲವುಗಳನ್ನು ಮಾಡುವಾಗ ಮನದಲ್ಲಿಟ್ಟುಕೊಂಡು ಶಾಂತಿಯ ಒಂದು ರೂಪದಲ್ಲಿ ನಮಗೆ ಕೂಡ ವರಗಳನ್ನು ನೀಡುತ್ತಾ ಅದೇ ಹಾದಿಯು ನಮ್ಮ ದಾರಿಯಾಗಬೇಕೆಂದು ಇಚ್ಛಿಸುವ ಒಂದು ಆಶೆ, ಅಭಿಲಾಷೆ ತಾಯಿಯದಾಗಿದೆ. ಆದ್ದರಿಂದ ದೇವರ ತಾಯಿ ಮರಿಯಮ್ಮನವರ ಮಹೋತ್ಸವವನ್ನು ಇಂದು ನಾವು ಆಚರಿಸುವಾಗ ಅದೇ ರೀತಿ ಹೊಸತನ್ನು ಹೊಸ ವರ್ಷ 2025ರ ಗಳಿಗೆ ನಮಗೆ ಸುಗಮವಾಗಿ ಮತ್ತು ಹರ್ಷದಾಯಕವಾಗಲಿ, ನೂತನ ಎಂಬ ಅನುಭವವನ್ನು ನೀಡಲಿ ಎಂದು ನಾವು ಆಶಿಸುವಾಗ ನಾವು ದೇವರ ಮಕ್ಕಳಂತೆ ವರ್ತಿಸಬೇಕು ಮತ್ತು ಅದೇ ಭಾವದೊಂದಿಗೆ ನಾವು ಮುನ್ನಡೆಯಬೇಕು ಎಂಬುದೇ ಇಂದಿನ ಎಲ್ಲ ವಾಚನಗಳ ಸೂಚನೆಯಾಗಿದೆ.
ಸಂಖ್ಯಾಕಾಂಡದಲ್ಲಿ ಹೇಳುವಂತೆ ಇಸ್ರಾಯೇಲ್ನ ಎಲ್ಲ ಮಕ್ಕಳನ್ನು ಈ ರೀತಿ ಆಶೀರ್ವದಿಸುವೆಂದು ಹೇಳಿ ದೇವರು ತಮಗೆ ಇಷ್ಟವಾದ ಜನಾಂಗವನ್ನಾಗಿ ಇಸ್ರಾಯೇಲರನ್ನು ಸೂಚಿಸುತ್ತಾರೆ. ಅದೇ ರೀತಿ ದೇವರ ಆತ್ಮದಿಂದ, ಪ್ರಭು ಕ್ರಿಸ್ತರ ದಯಪಾಲಿಸಿದ ಆತ್ಮದಿಂದ ಪಿತನನ್ನು ಅಪ್ಪ ಎಂದು ಕರೆಯಲು ನಮ್ಮಿಂದ ಸಾಧ್ಯವಾಗಿದೆ. ಅದೇನೆಂದರೆ, ಇನ್ನು ಮುಂದೆ ನಾವು ಜೀತದಾಳುಗಳಲ್ಲ, ಬದಲಾಗಿ ದೇವರ ಮನೆಯ ಮಕ್ಕಳಾಗಿದ್ದೇವೆ. ಮಕ್ಕಳೆಂದ ಮೇಲೆ ದೇವರಿಗೆ ನಾವು ವಾರಸುದಾರರಾಗಿದ್ದೇವೆ ಎಂಬ ಮಾತನ್ನ ಗಲಾತ್ಯದವರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ನಮಗೆ ತಿಳಿಸುತ್ತಾ ಇದ್ದಾರೆ. ಇಂಥದ್ದನ್ನೇ ನಾವು ಪುನಃ ಶುಭ ಸಂದೇಶದಲ್ಲಿ ನೋಡುತ್ತೇವೆ. ಅದೇನೆಂದರೆ, ಈ ಒಂದು ಪವಿತ್ರಾತ್ಮರ ಶಕ್ತಿಯಿಂದ ದೇವರ ತಾಯಿ ಮರಿಯಳು ದೇವರ ತಾಯಿ ಆಗಲು ಸಾಧ್ಯವಾಯಿತು. ಜೋಸೆಫನು ತಾಯಿಯೊಂದಿಗೆ ಸೇರಿ ಮಗುವನ್ನು ಕಾಪಾಡಲು ಸಾಧ್ಯವಾಯಿತು ಮತ್ತು ಕುರುಬರು ಆ ಶಿಶುವನ್ನು ಆರಾಧಿಸಲು ಸಾಧ್ಯವಾಯಿತು. ಅದರ ಮುಂಚಿಲಿಸಿದಂತೆಯೇ ಆ ಶಿಶುವಿಗೆ ಯೇಸು ಎಂದು ನಾಮಕರಣ ಮಾಡಲಾಯಿತು. ಈ ಎಲ್ಲ ಅನುಭವಗಳನ್ನು ಪವಿತ್ರಾತ್ಮರು ತೋರಿಸುವ ದಾರಿಯಿಂದ ಮತ್ತು ಅವರ ವರಗಳಿಂದ ನಮಗೆ ಸಾಧ್ಯವಾಗುತ್ತದೆ ಎಂಬುದನ್ನು ಶುಭ ಸಂದೇಶವು ನಮಗೆ ತಿಳಿಸುತ್ತಾ ಇದೆ. ಆದರೆ ಪ್ರತ್ಯೇಕವಾಗಿ ದಯಾಮಯ ದೇವರು ಈ ಎಲ್ಲ ಮೂರು ವಿಷಯಗಳೊಂದಿಗೆ ಅಥವಾ ಹಾದಿಯೊಂದಿಗೆ, ದೇವರು ತೋರಿಸುವ ದಾರಿಯೊಂದಿಗೆ, ಅದೇ ರೀತಿ ದೇವರು ನೀಡುವ ಸಮಯದೊಂದಿಗೆ ಮತ್ತು ದೇವರು ನಮಗೆ ದಯಪಾಲಿಸುವ ಪವಿತ್ರಾತ್ಮರ ಶಕ್ತಿಯೊಂದಿಗೆ ಅವರು ಯೋಜಿಸುವುದು ಏನೆಂದರೆ, ನಾವೆಲ್ಲರೂ ಸದಾ ಅವರ ಮಕ್ಕಳಾಗಿಯೇ ಜೀವಿಸಬೇಕು, ಸದಾ ಅವರ ಮಕ್ಕಳಾಗಿಯೇ ನಾವು ಜೀವಿಸಬೇಕೆಂಬುದು ಈ ದಿನ ವಾಚನಗಳ ನಾಲ್ಕನೆಯ ಅಂಶವಾಗಿದೆ. ಪ್ರಿಯರೇ, ನಾವು ಸದಾ ದೇವರ ಚಿತ್ತಕ್ಕೆ ಮಣಿದು ಅವರ ಮಕ್ಕಳಂತೆ ನಾವು ಜೀವಿಸಬೇಕೆಂದಾಗ ತಾಯಿ ಮರಿಯಮ್ಮನವರಂಥ ಆದರ್ಶತೆಯೇ ನಮಗೆ ಬೇಕಾಗುತ್ತದೆ. ಆಕೆಯ ಹೃದಯದಲ್ಲಿ ಹೇಗೆ ದೇವರನ್ನು ಪೂಜಿಸಿ ಅವರಿಗೆ ಮಣಿದು ಅವರು ತೋರಿಸಿದ ದಾರಿಯಲ್ಲೇ ಮುನ್ನಡೆದಳು, ನಾವು ಕೂಡ ಶಾಂತ ಚಿತ್ತದಿಂದ ಸಮಾಧಾನದಿಂದ ದೇವರ ಆಶೀರ್ವಾದಕ್ಕಾಗಿ ಬೇಡಬೇಕು ಮತ್ತು ನಮ್ಮ ಹೃದಯವನ್ನು ಪವಿತ್ರವಾಗಿ ಇಟ್ಟುಕೊಂಡು ಅಲ್ಲಿ ಆ ಹೃದಯವನ್ನು ಪ್ರಭು ಯೇಸುವಿಗೆ ನಾವು ಸೀಮಿತವಾಗಿಡಬೇಕು ಎಂಬ ಯೋಜನೆ ಮತ್ತು ಗುರಿ ನಮ್ಮದಾಗಬೇಕು. ಇಂತಹ ಗುರಿಗಳನ್ನು ಇಟ್ಟುಕೊಂಡು ನಾವು ಮುನ್ನಡೆಯುವಾಗ ನಮಗೆ ಯಾವ ಆಶೀರ್ವಾದವಾದರೂ ಬೇಕಾಗಲಿ ಅಥವಾ ಎಂಥ ಸನ್ನಿವೇಶಗಳಾದರೂ ಇರಲಿ, ಅವೆಲ್ಲವುಗಳನ್ನು ದೇವರು ನಮಗೆ ಶಾಂತಿಮಯವಾಗಿ ಮಾರ್ಪಡಿಸಿ ನಮಗೋಸ್ಕರ ಹರ್ಷದಾಯಕವಾದ ಜೀವನವನ್ನು ರೂಪಿಸುತ್ತಾರೆ ಎಂಬುದನ್ನು ಇಂದಿನ ವಾಚನಗಳು ತಿಳಿಸುತ್ತಾ ಇವೆ. ಆದ್ದರಿಂದ ಪ್ರಿಯರೇ, ನಾವು ತಾಯಿ ಮರಿಯಳ ಬಳಿಗೆ ಹೋಗಬೇಕು. ಪುನಃ ಪುನಃ ತಾಯಿಯ ಬಳಿಗೆ ಹೋದಾಗ ತಾಯಿಯು ನಮ್ಮನ್ನು ಪ್ರಭು ಯೇಸುವಿನ ಬಳಿ ಕರೆದುಕೊಂಡು ಹೋಗುವಂಥ ಮಾರ್ಗದರ್ಶನವನ್ನು, ಆದರ್ಶತೆಯನ್ನು ತೋರಿಸ್ತಾಳೆ ಮತ್ತು ನಮಗೋಸ್ಕರ ಬಿನ್ನಹಗಳನ್ನು ಸಲ್ಲಿಸುತ್ತಾಳೆ ಮತ್ತು ಆಕೆಯ ಮುದ್ದಿನ ಮಕ್ಕಳಾಗುವುದರ ಮುಖಾಂತರ ದೇವರಿಗೆ ನಾವು ಯೋಗ್ಯ ಪ್ರಜೆಗಳಾಗಲು, ಅವರ ಮಕ್ಕಳಾಗಲು ನಮ್ಮಿಂದ ಸಾಧ್ಯವಾಗುತ್ತದೆ. ಪ್ರಿಯರೇ, ಇಂಥದ್ದನ್ನೇ ವಿವರಿಸಲು ಒಂದು ಸಣ್ಣ ಕಥೆಯೊಂದಿಗೆ ನಮ್ಮ ಆಲೋಚನೆಯನ್ನ ಮುಂದುವರಿಸೋಣ. ಅದೇನೆಂದರೆ, ಒಬ್ಬ ಸಿರಿವಂತ ಸನ್ಯಾಸಿಯು ಕ್ರೈಸ್ತಿಯ ಮಠಕ್ಕೆ ಸೇರುವ ಒಂದು ಅಭಿಲಾಷೆ. ತನ್ನ ಎಲ್ಲ ಆಸ್ತಿ ಪಾಸ್ತಿಗಳನ್ನು ತ್ಯಜಿಸಿ, ಈ ಲೋಕದ ಜೀವನವನ್ನು ತ್ಯಜಿಸಿ, ಗುರುಮಠಕ್ಕೆ ಸೇರಿ ಒಬ್ಬ ಯೋಗ್ಯ ಸನ್ಯಾಸನಾಗಿ ದೇವರಿಗೆ ತನ್ನ ಸಮರ್ಪಿತವಾದ ಜೀವನವನ್ನು ಅನುಭವಿಸಬೇಕೆಂದೇ ಅಭಿಲಾಷದೊಂದಿಗೆ ಒಂದು ಕ್ರೈಸ್ತಿಯ ಮಠಕ್ಕೆ ಸೇರ್ತಾನೆ. ಆದರೆ ಈ ಸಿರಿವಂತ ಸರದಾರನು ಒಬ್ಬ ಅನಕ್ಷರಸ್ಥನು. ಆತನಿಗೆ ಓದು ಬರೆಯಲು ತಿಳಿದಿರುವುದಿಲ್ಲ. ಆದ್ದರಿಂದ ಮಠದಲ್ಲಿರುವಂಥ ಇತರ ಸನ್ಯಾಸಿಗಳು ಈತನಿಗೆ ಓದು ಬರಹ ಕಲಿಸಲು ಪ್ರಯತ್ನ ಮಾಡಲೆಂದು ಒಬ್ಬ ಶಿಕ್ಷಕರನ್ನ ನೇಮಿಸ್ತಾರೆ. ಆದರೆ ದಡ್ಡನಾದ ಈತನಿಗೆ ಅಷ್ಟೇನು ಕಲಿಯಲು ಆಗುವುದಿಲ್ಲ. ಕೇವಲ ಎರಡೇ ಎರಡು ಪದಗಳನ್ನು ಕಲಿಯಲು ಇವನಿಂದ ಸಾಧ್ಯವಾಗುತ್ತದೆ. ಅದು ಏನೆಂದರೆ ಆವೆ ಮರಿಯಾ ಎಂಬ ಎರಡು ಪದಗಳು. ಈ ಎರಡು ಪದಗಳನ್ನು ಕಲಿತರು ಆ ಎರಡು ಪದಗಳನ್ನು ಆತ ದಿನನಿತ್ಯಲೂ ತನ್ನ ಎಲ್ಲ ಕಾರ್ಯಗಳಲ್ಲೂ ಎಲ್ಲ ಸಮಯದಲ್ಲಿಯೂ ಪಠಣ ಮಾಡುತ್ತಾ ಉಚ್ಚರಿಸುತ್ತಾ ತನ್ನ ಇಡೀ ಜೀವನವನ್ನೇ ಕಳೆಯಲು ಪ್ರಾರಂಭಿಸುತ್ತಾನೆ. ಕಾಲಕ್ರಮೇಣ ಅವನು ತೀರಿದಾಗ, ಅವನು ಸಮಾಧಿ ಮಾಡಿದಾಗ ಸ್ವಲ್ಪ ಸಮಯದ ನಂತರ ಆ ಸಮಾಧಿಯಲ್ಲೇ ಒಂದು ನೆಲನೈದಿಲಿ ಹೂವಿನ ಗಿಡ ಉದ್ಭವಿಸುತ್ತದೆ. ಅದು ಉದ್ಭವಿಸಿದಾಗ ಅದರ ಒಂದು ಎಲೆಯಲ್ಲಿ ಆವೆ ಮರಿಯಾ ಎಂಬ ಕೆತ್ತನೆ ಇರುವುದನ್ನು ಅಲ್ಲಿರುವ ಸನ್ಯಾಸಿಗಳು ನೋಡ್ತಾರೆ. ಇದು ಎಲ್ಲಿಂದ ಬಂತು ಅಥವಾ ಇದರ ಬೇರು ಎಲ್ಲಿದೆ ಅಂತ ಹುಡುಕಾಡಲು ಅವರ ಸಮಾಧಿಯನ್ನು ಅಗೆದು ನೋಡುವಾಗ ಆ ಬೇರು ಆ ಸನ್ಯಾಸಿಯ ಬಾಯಿಯಿಂದ ಹೊರಬರುವುದನ್ನು ನೋಡ್ತಾರೆ. ಅಂದರೆ ದಿನನಿತ್ಯ ಜೀವನದುದ್ದಕ್ಕೂ ಬರೀ ಆವೆ ಮರಿಯ ಎನ್ನುತ್ತಾ ಜೀವಿಸಿದ ಈತನನ್ನ, ತಾಯಿಗೆ ಇಷ್ಟವಾದಂತೆ ಜೀವಿಸಿದ ಈತನನ್ನ ದೇವರು ಗೌರವಿಸಿ ಒಂದು ಹೊಸ ಸಂಕೇತವನ್ನೇ, ಸೂಚನೆಯನ್ನೇ ಇತರರಿಗೆ ನೀಡ್ತಾರೆ. ಆದ್ದರಿಂದ ಪ್ರಿಯರೇ, ತಾಯಿ ಮರಿಯಳ ಬಳಿಗೆ ಹೋಗುವುದು ನಮ್ಮ ಪರವಾಗಿ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ನಮ್ಮಿಂದ ಇತರರಿಗೆ ಹೊಸತನ್ನು ತಲುಪಿಸುವಂತ ಆ ಒಂದು ಗುರಿಯನ್ನ ಮತ್ತು ಕಾರ್ಯವನ್ನ ದೇವರು ತಾಯಿಯ ಮುಖಾಂತರ ಸಾಧಿಸುತ್ತಾರೆ. ಅದೇ ರೀತಿ ತಾಯಿಯು ನಮ್ಮ ನಮ್ಮ ಭಿನ್ನಗಳನ್ನು, ನಮ್ಮ ನಮ್ಮ ಕೋರಿಕೆಗಳನ್ನು ದೇವರ ಬಳಿ ತೆಗೆದುಕೊಂಡು ಹೋಗಿ ನಮ್ಮ ಪರವಾಗಿ ನಿಂತು ನಮ್ಮನ್ನು ಕಾಪಾಡಲು ಮತ್ತು ದೇವರ ಪ್ರೀತಿಯನ್ನು ಸವಿಯಲು ನಮಗೆ ಬೇಕಾದ ಶಕ್ತಿ ದೊರಕಲಿ ಎಂದು ನಮ್ಮ ಪರವಾಗಿ ನಿಂತು ಪ್ರಾರ್ಥಿಸುತ್ತಾರೆ. ಅಂತಹ ತಾಯಿಯ ಪ್ರೀತಿಯನ್ನ ನಾವು ಅನುಭವಿಸೋಣ. ಕಾರಣ, ಮಿತಿಯಿಲ್ಲದ ಪ್ರೀತಿಯನ್ನ ದೇವರು ತಾಯಿಯಲ್ಲಿ ತೋರಿಸಿದರು, ತಮ್ಮ ತಾಯಿಗೆ ಅದನ್ನ ನೀಡಿದರು. ಅದೇ ರೀತಿ ತಾಯಿಯ ಬಳಿಗೆ ಹೋಗುವಾಗ ತಾಯಿಯು ಆ ಮಿತಿಯಿಲ್ಲದ ಪ್ರೀತಿಯನ್ನ ನಮ್ಮ ಮೇಲೆಯೂ ಸುರಿಸಿ ನಮ್ಮ ಜೀವನವನ್ನು ಹರ್ಷದಾಯಕ ಜೀವನವನ್ನಾಗಿ ಮಾಡಿ ವರಪ್ರಸಾದಗಳಿಂದ ತುಂಬುವಂಥ ಭಿನ್ನಗಳನ್ನು ನಮಗೋಸ್ಕರ ಸಲ್ಲಿಸುವಂಥ ಆ ಒಂದು ದೊಡ್ಡ ಗುಣ ತಾಯಿಯಲ್ಲಿದೆ. ಆದ್ದರಿಂದ ಪ್ರಿಯರೇ, ಈ ನೂತನ ವರ್ಷ ಹೊಸದಾಗಿರಲಿ.
ನಮ್ಮೆಲ್ಲರ ಬಾಳು ಮತ್ತು ಅದೇ ರೀತಿ ನಾವು ತುಳಿಯುವ ದಾರಿ ಹಾದಿ ತಾಯಿಯ ಆ ಒಂದು ಆದರ್ಶತೆಯಲ್ಲಿ, ಮಾರ್ಗದರ್ಶನದಲ್ಲಿ ಪ್ರಾರಂಭವಾಗಲಿ. ಈ ನೂತನ ವರ್ಷದ ಈ ಪ್ರಾರಂಭದ ಕ್ಷಣಗಳು ದೇವರ ಆಶೀರ್ವಾದದ ಕ್ಷಣಗಳಾಗಿ ನಮಗೆ ಬೇಕಾದ ಶಕ್ತಿ, ಸ್ಥೈರ್ಯ ಮತ್ತು ಧೈರ್ಯವನ್ನು ದಯಪಾಲಿಸಲಿ. ಆದ್ದರಿಂದ ಪ್ರಿಯರೇ, ಈ 2025ನೇ ವರ್ಷದ ಈ ಜೂಬಿಲಿ ವರ್ಷವಾದ ಭರವಸೆಯ ಯಾತ್ರಿಕರಾಗಿ ನಾವು ಮುನ್ನಡೆಯುವಾಗ ತಾಯಿಯೊಂದಿಗೆ ನಾವು ಮುನ್ನಡೆಯುವ, ತಾಯಿಯೊಂದಿಗೆ ಮುನ್ನಡೆಯುವಾಗ ತಾಯಿ ನಮ್ಮನ್ನು ಪ್ರಭುವಿನ ಬಳಿಗೆ ಕರೆದುಕೊಂಡು ಹೋಗಿ ನಮಗೆ ಬೇಕಾದ ಶಕ್ತಿಯನ್ನು, ನಮಗೆ ಬೇಕಾದ ದಾರಿಯನ್ನು ತೋರಿಸುತ್ತಾರೆ. ಹೇಗೆ ತಾಯಿ ಪವಿತ್ರಾತ್ಮರ ಶಕ್ತಿಯಿಂದ ಗರ್ಭಧರಿಸಿದಳು, ಪ್ರಭುವಿಗೆ ಜನ್ಮವಿತ್ತಳು, ಇಡೀ ಲೋಕದ ತಾಯಿಯಾದಳು, ದೇವರ ತಾಯಿಯಾದಳು. ಅದೇ ರೀತಿ ಆ ತಾಯಿಯ ಆದರ್ಶತೆಯಲ್ಲಿ ನಾವು ದೇವರ ಮಕ್ಕಳಾಗಲು ಮತ್ತು ದೇವರ ಮನೆಗೆ ವಾರಸುದಾರರಾಗಿ ಸೇರಲು ಮತ್ತು ಅದೇ ರೀತಿ ಇತರರಿಗೆ ಆಶೀರ್ವಾದವನ್ನು ದಯಪಾಲಿಸುವಂತಹ ಸೂಚನೆ ಮತ್ತು ವ್ಯಕ್ತಿಗಳಾಗುವಂತಹ ಶಕ್ತಿಯನ್ನ, ಗುಣಗಳನ್ನ, ಬೆಳಕನ್ನ ದೇವರು ನಮಗೆ ದಯಪಾಲಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸುವ. ಮತ್ತೊಮ್ಮೆ ಅಥವಾ ನಿಮಗೆಲ್ಲರಿಗೂ ಹೊಸ ವರ್ಷದ ಅಥವಾ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ, ನಿಮ್ಮ ಮನೆಯವರನ್ನ, ನಿಮ್ಮ ಕುಟುಂಬಗಳನ್ನ, ನಿಮ್ಮ ನಿಮ್ಮ ಧರ್ಮ ಕೇಂದ್ರಗಳನ್ನ ಆಶೀರ್ವದಿಸಲಿ ಮತ್ತು ಆ ಆಶೀರ್ವಾದದೊಂದಿಗೆ ನಾವು ಇತರರನ್ನ ಆ ದೇವರ ಪ್ರೇರಣೆಯೊಂದಿಗೆ ಮುನ್ನಡೆಸಿಕೊಂಡು ಹೋಗುವಂತ ಶುಭ ಸಂದೇಶವನ್ನ ಹಂಚಿಕೊಳ್ಳುವಂತ ಶಕ್ತಿಯನ್ನ ದೇವರು ನಮ್ಮೆಲ್ಲರನ್ನ ಹರಸಲಿ ಮತ್ತು ಆಶೀರ್ವದಿಸಲಿ ಎಂಬ ಆಶಯದೊಂದಿಗೆ, ಅಭಿಲಾಷದೊಂದಿಗೆ ನಾವೆಲ್ಲರೂ ಹೊಸ ವರ್ಷವನ್ನು ಪ್ರಾರಂಭಿಸುವ. ದೇವರ ಆಶೀರ್ವಾದ ತಮಗೆಲ್ಲರಿಗೂ ಇರಲಿ. ಆಮೇನ್.